Vijayapur to Ayodhya ಪಾದಯಾತ್ರೆ ನಿಮಿತ್ತವಾಗಿ ಕೇದಾರ್ಲಿಂಗ್ ಕುಂಬಾರ್ ಹಾಗೂ ಅವರ ಸಂಗಡಿಗರು ನಿನ್ನೆ ರಾತ್ರಿ ರಾನೋಜಿರಾವ್ ಮಹಾರಾಜ್ ಮಠದಲ್ಲಿ ವಾಸ್ತವ್ಯ ಹೂಡಿ ಎಂದಿನಂತೆ ಅವರು ಬೆಳಗಿನ ಜಾವ 4 ಗಂಟೆಗೆ ಹೊರಟಿದರು. ಹೊರಡುವಾಗ ದಾರಿ ಮಧ್ಯದಲ್ಲಿ ಪ್ರಭು ಶ್ರೀರಾಮನ ಭಕ್ತನಾದ ಆಂಜನೇಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ಕೈ ಮುಗಿದು ಎಂದಿನಂತೆ ಹಾಗೆ ಮುಂದೆ ಪ್ರವಾಸ ಬೆಳೆಸಿದರು. ದೇವಳಿ ಎಂಬ ತಾಲೂಕು ಪಟ್ಟಣದಿಂದ ಹೊರಟು ಹಾಗೆ ಬರುವಾಗ ಹಲವಾರು ಗ್ರಾಮಗಳು ಹತ್ತಿದವು. ವರ್ಧಾ ಜಿಲ್ಲಾ ಕೇಂದ್ರವು ಬರುವ ಮುಂಚೆ ಬಂದ ಗ್ರಾಮಗಳು ಯಾವಂದ್ರೆ ಹೀರಾಪುರ, ಸಾಲೋಡ, ಸಾವಂಗಿ 3 ಗ್ರಾಮಗಳು ಇವರು ಬರ್ತಕ್ಕಂಥ ದಾರಿ ಮಧ್ಯದಲ್ಲಿ ಬಂದವು. ಹಾಗೆ ಅಲ್ಲಿಂದ ವರ್ಧಾ ಎಂಬ ಜಿಲ್ಲಾ ಕೇಂದ್ರಕ್ಕೆ ಪಾದಾರ್ಪಣೆ ಮಾಡಿದರು. ವರ್ಧಾ ನಗರದಲ್ಲಿ ನೀವು ನೋಡಬಹುದು. ವರ್ಧಾ ನಗರದಲ್ಲಿ ಒಬ್ಬ ಸೈಕಲ್ ಮೇಲೆ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅವನು. ಹಾಗೆ ವರ್ಧಾ ನಗರದಲ್ಲಿ ಬೀದಿಗಳಲ್ಲಿ ಇವರು ಒಂದು ರಸ್ತೆಯಲ್ಲಿ ಹೊರಡ್ತಾ ಇರೋದು. ರಸ್ತೆಯಲ್ಲಿ ಹೊರಡುವಾಗ ಹಲವಾರು ವಾಹನಗಳು, ಬೈಕ್ಗಳು, ಬಸ್ಸುಗಳು ಎಲ್ಲವನ್ನು ಚಲಿಸುವುದನ್ನು ನೀವು ನೋಡ್ಬೋದು. ಅದರ ಜೊತೆಗೆ ಇವರು ಪಾದಚಾರಿಯಾಗಿ ಒಂದೇ ಸಮನೆ ಒಂದು ರಸ್ತೆ ಬದಿ ಪಕ್ಕದಲ್ಲಿ ಹೊರಡ್ತಾ ಇರೋದು, ಅದು ಮೇಲ್ಸೇತುವೆ ಮೇಲೆ. ಇಲ್ಲಿ ಮೇಲ್ಸೇತುವೆ ಯಾಕಿದೆ ಅಂದ್ರೆ ಕೆಳಗಡೆ ರೈಲುಗಳು ಹೋಗ್ತಾ ಇದ್ದಾವೆ. ಆ ಸ್ವಲ್ಪ ಹತ್ತಿರದಲ್ಲಿ ರೈಲ್ವೆ ಸ್ಟೇಷನ್ ಇರೋದು. ಆ ಮೇಲ್ಗಡೆ ಒಂದು ಬ್ರಿಡ್ಜ್ ಮೇಲೆ ಒಂದು ಇದನ್ನು ಕಾಣ್ತಾ ಇದೆ. ಇದು ಮಾತ್ರ ಒಂದು ರೈಲ್ವೆದ ಬ್ರಿಡ್ಜ್ ಅನ್ನು ಅನ್ಬೋದು ಇದು. ಹಾಗೆ ಬೈಕ್ ಸವಾರರು ಹಾಗೆ ಕಾರ್ಗಳು ಎಲ್ಲರೂ ಹೋಗ್ತಾ ಇರೋದು ನೀವು ನೋಡಬಹುದು. ಹಾಗೆ ಸೈಕಲ್ನಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲಿ ಜನಗಳು ಯಾರೂ ಪಾದಚಾರಿಯಾಗಿ ಹೋಗ್ತಾ ಇದ್ದಿಲ್ಲ, ಕೇವಲ ಪಾದಚಾರಿಯಿಂದ ಒಂದು ಪಾದಯಾತ್ರೆಯಿಂದ ಹೋಗ್ತಾ ಇರೋದು ಕೇದಾರ್ಲಿಂಗ್ ಕುಂಬಾರ, ನೂರ ನದಾಫ ಹಾಗೂ ವಿವೇಕ್ ಕುಂಬಾರ, ಪೋದಾಳ ಕುಂಬಾರ ಹಾಗೂ ಕೊಪ್ಪ ರೇಣುಸಿದ್ದ ಇವರು ಮಾತ್ರ ಪಾದಚಾರಿಯಾಗಿ ಹೋಗ್ತಾ ಇರೋದು. ಉಳಿದವರೆಲ್ಲ ವಾಹನಗಳಲ್ಲಿ ಮಾತ್ರ ಹೋಗ್ತಾ ಇರೋದು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಪಕ್ಕದಲ್ಲಿ ಒಂದು ರೈಲ್ವೆ ಸ್ಟೇಷನ್ ಇರೋದು. ಆ ರೈಲ್ವೆ ಸ್ಟೇಷನ್ ಹಲವಾರು ಗೂಡ್ಸ್ ವಾಹನಗಳು ಅಥವಾ ಹಾಗೂ ಈ ಪ್ಯಾಸೆಂಜರ್ ವಾಹನಗಳು, ಎಕ್ಸ್ಪ್ರೆಸ್ ವಾಹನಗಳು, ರೈಲುಗಳು, ವಾಹನಗಳು ರೈಲುಗಳು ಅಲ್ಲಿ ನೋಡಬಹುದು. ಇದು ಪಕ್ಕದಲ್ಲಿ ಒಂದು ಜಾಳಿಗೆ ಇದೆ, ಜಾಳಿಗೆ ಒಳಗಡೆ ಕಾಣ್ತಾ ಇದೆ. ಅಲ್ಲಿ ಎಕ್ಸ್ಪ್ರೆಸ್ ವೇ ಇರ್ತಕ್ಕಂಥ ಟ್ರೈನ್ಗಳನ್ನು ನೋಡಬಹುದು ನೀವು. ಹಲವಾರು ಟ್ರೈನ್ಗಳು ಒಂದು ಆ ಕಡೆ ಒಂದು ಈ ಕಡೆ ಚಲಿಸ್ತಾ ಇದ್ದಾವೆ.
4 way 6 way bridge ಇದ್ದಂಗೆ ಕಾಣಿಸ್ತದ. ಹಳಿ ರೈಲ್ವೆ ಹಳಿ ಇರೋದು. ಅಲ್ಲಿ ಹತ್ತಿರ ಸ್ಟೇಷನ್ ಇದೆ ಕಾಣಿಸ್ತದ. ಹಾಗೆ ಬೈಕ್ಗಳು ಇವರು ಕುತೂಹಲದಿಂದ ಕೇದಾರ್ಲಿಂಗ್ ಕುಂಬಾರ ಟ್ರೈನನ್ನು ಹೋಗೋದನ್ನು ನೋಡ್ತಾ ಇದ್ದಾನೆ ನೋಡಿ. ಯಾಕಂದ್ರೆ ಅಲ್ಲಿ ನೂರವರು ಕೇದಾರ್ಲಿಂಗಗೆ ಟ್ರೈನ್ಗಳು ಯಾವ ರೀತಿ ಹೋಗ್ತಾ ಇದ್ದಾವೆ ಅನ್ನೋದನ್ನು ತೋರಿಸ್ತಾ ಇದ್ದಾನೆ. ಅದು ಏನು 60 ಕೆಜಿ ಮೂಟೆಯನ್ನು ಹೊತ್ತು ಟ್ರೈನ್ ಹೋಗೋದನ್ನು ನೋಡ್ತಾ ಇದ್ದಾನೆ. ಒಂದೇ ಸಮಯಕ್ಕೆ ಎಷ್ಟೊಂದು ಟ್ರೈನ್ಗಳು ಹೋಗ್ತದವ ಅಂತೂ ಕುತೂಹಲದಿಂದ ವೀಕ್ಷಿಸ್ತಾನೆ ಇದ್ದಾನೆ. ಅಲ್ಲಿ ಕೆಲವು ಸಮಯ ವೀಕ್ಷಣೆ ಮಾಡಿದ ನಂತರ ಹಾಗೆ ಮತ್ತೆ ತಮ್ಮ ಪಾದಯಾತ್ರೆ ಮುಂದುವರಿಸಿದರು. ಲಗೇಜಲ್ಲಿರ್ತಕ್ಕಂಥ ಬೈಕ್ ಕೂಡ ಹೊರಡ್ತಾ ಇರೋದನ್ನು ನೋಡುವ ರಸ್ತೆ ಮಧ್ಯದಲ್ಲಿ. ಹಾಗೆ ಅಡ್ಡ ದಿಡ್ಡ ವಾಹನಗಳನ್ನು ಬರ್ತದೆ ಆ ಕಡೆ ಈ ಕಡೆಯಿಂದ. ಇವರು ಒಂದು ರಸ್ತೆ, ಊರೊಳಗಿನ ರಸ್ತೆಯ ಮುಖಾಂತರ ಹೊರಡ್ತಾ ಇದ್ದಾರೆ. ಕೇದಾರ್ಲಿಂಗ್ ಕುಂಬಾರ್ ಹಾಗೂ ಸಂಗಡಿಗರು ಇಲ್ಲಿವರೆಗೆ ಒಂದು ಸಿಟಿ ಹೊರಗಡೆಯಿಂದ ಹೋಗ್ತಾ ಇದ್ದರು. ಇದೇ ಮೊದಲ ಬಾರಿಗೆ ಒಂದು ಸಿಟಿ ಮಧ್ಯದಲ್ಲಿ ಹಾಯ್ದು ಹೋಗ್ತಾ ಇದ್ದಾರೆ. ಅದು ಸಿಟಿಯನ್ನು ವೀಕ್ಷಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅದು. ಹಾಗೆ ಅಲ್ಲಿರ್ತಕ್ಕಂಥ ಒಂದು ಪೊಲೀಸರು ಕಾವಲಿಗೆ ನಿಂತಿದ್ದಾರೆ ನೋಡಿ ರಸ್ತೆ ಮಧ್ಯದಲ್ಲಿ. ಅಲ್ಲಿ ನಿಂತಿರ್ತಕ್ಕಂಥ ಪೊಲೀಸರು ಇವರನ್ನು ವಿಚಾರಿಸಿದರು, ನೀವು ಎಲ್ಲಿ ಹೊಂಟಿದ್ರಿ, ಯಾವ ಊರಿನವರೆಂದು. ಅದಕ್ಕೆ ಅವರು ಹೇಳಿದರು, ನಾವು ಹೋಗ್ತಾ ಇರ್ತಕ್ಕಂಥದ್ದು ಕರ್ನಾಟಕದ ವಿಜಯಪುರ ಜಿಲ್ಲೆ ಬಳಗಾನೂರು ಗ್ರಾಮದಿಂದ ಶ್ರೀರಾಮನ ಜನ್ಮಭೂಮಿ ಅಯೋಧ್ಯೆವರೆಗೆ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ ಎಂದು ಹೇಳಿದಾಗ, ನಿಮ್ಮ ಪಾದಯಾತ್ರೆ ಸುಖಕರವಾಗಲಿ ಎಂದು ಹೇಳಿ ಇವರನ್ನು ಕಳಿಸಿಕೊಟ್ಟರು. ಹಾಗೆ ಮುಂದೆ ಇವರು ಕೆಲವು ಸಮಯ ವಿಶ್ರಾಂತಿಗಾಗಿ ಒಂದು ಪಟ್ಟಣದ ಒಂದು ನಗರದ ಒಂದು ಶಾಪ್ ಮುಂದ್ಗಡೆ ಕುಳಿತಿರೋದನ್ನು ನೋಡಬಹುದು ನೀವು. ಒಂದು ಕ್ಲೋಸ್ ಆಗಿರ್ತಕ್ಕಂಥ ಶಾಪಿನ ಮುಂದೆ ಕೆಲವು ಸಮಯ ವಿಶ್ರಾಂತಿಗೆ ಕುಳಿತುಕೊಂಡಿದ್ದಾರೆ. ಹಾಗೆ ಪಕ್ಕದಲ್ಲಿರ್ತಕ್ಕಂಥವ್ರು ಒಂದು ಪೇಪರ್ ಓದೋ ತಮ್ಮದೇ ಆದಂಥ ಮಗ್ನಲ್ಲಿದ್ದಾರೆ ಅವರು. ಹಾಗೆ ಅಡ್ಡ ಅಡ್ಡ ದಾರಿಗಳಲ್ಲಿ ಬೈಕ್ಗಳನ್ನು ಓಡಾಡುವುದು, ಕಾರ್ಗಳನ್ನು ಓಡಾಡುವುದು ಒಂದು ಕುತೂಹಲದಿಂದ ನೋಡ್ತಾ ಇವರು ಕುಳಿತುಕೊಂಡಿದ್ದಾರೆ. ಹಾಗೆ ಮುಂದೆ ವರ್ಧಾ ನಗರವನ್ನು ಬಿಟ್ಟು ಒಂದು 10 ಕಿಲೋಮೀಟರ್ ಅಂತರದಲ್ಲಿ ಒಂದು ಪುಣೆಗೆ ಹೋಗತಕ್ಕಂಥ NH 4 ರಾಷ್ಟ್ರೀಯ ಹೆದ್ದಾರಿಯನ್ನು ಇದೇ ಮೇಲ್ಗಡೆಯನ್ನು ಕಾಣಬಹುದು. ಕೇದಾರ್ಲಿಂಗ್ ಕುಂಬಾರ ಸಂಗಡಿಗರು ಇವರು ಹೊರಡ್ತಕ್ಕಂಥದ್ದು ತುಳಜಾಪುರ್ ನಾಗ್ಪುರ್ ರಾಷ್ಟ್ರೀಯ ಹೆದ್ದಾರಿ ಮುಖಾಂತರ. ಅಲ್ಲಿ ಮೇಲೆ ಇರೋದು ಅದು ಪುಣೆಗೆ ಹೋಗ್ತಕ್ಕಂಥದ್ದು NH 4 ರಾಷ್ಟ್ರೀಯ ಹೆದ್ದಾರಿ. ಅದು ಹೆದ್ದಾರಿಯ ಮೇಲ್ಸೇತುವೆಯನ್ನು ಕುತೂಹಲದಿಂದ ನೋಡ್ತಾ ಇದ್ದಾರೆ ಇವರೆಲ್ಲರೂ. ಇವತ್ತು ಬಹಳ ದೂರವಾಗಿ ಪಾದಯಾತ್ರೆಯನ್ನು ಪ್ರಯಾಣಿಸಿದ್ದಾರೆ. ಹಾಗೆ ಎಂದಿನಂತೆ ಇವರು ಕೇವಲ ಸಾಯಂಕಾಲ ಸಮಯ 7, 7:30 ನಂತರ ರೆಸ್ಟ್ ಮಾಡ್ತಾಯಿದ್ರು. ಹಾಗೆ ಇವತ್ತು ಆ ಥರ ಇಲ್ಲ, 7:30 ಗಂಟೆಯಿಂದ ಒಂದು ವಿಶ್ರಾಂತಿ ತೊಗೊಂಡಿಲ್ಲ, ವಾಸ್ತವ್ಯ ಹೂಡಿಲ್ಲ. ಆದರೆ ಇವತ್ತು ರಾತ್ರಿ 9 ಗಂಟೆಯವರೆಗೂ ಪ್ರಯಾಣಿಸಿದ್ದಾರೆ. ವೀಕ್ಷಕರೇ, ಬೆಳಗ್ಗೆ 4:30ಯಿಂದ ಹಿಡಿದು ರಾತ್ರಿ 9 ಗಂಟೆವರೆಗೆ ಒಂದು ಪಾದಯಾತ್ರೆ ಮಾಡುವುದಂದ್ರೆ ಸಾಮಾನ್ಯವಾದದಲ್ಲ. ಒಂದು ಬೈಕ್ ಮೇಲೆ ಯಾತ್ರೆ ಮಾಡುವುದನ್ನು ನೋಡಿದ್ದೀರಿ, ಒಂದು ಸೈಕಲ್ ಮೇಲೆ ಯಾತ್ರೆಯನ್ನು ಮಾಡೋದು ನೋಡಿದರೆ, ಇನ್ನು ಕೆಲವರು ಸ್ಕೇಟಿಂಗ್ ಮುಖಾಂತರ ಯಾತ್ರೆಯನ್ನು ಮಾಡೋದನ್ನು ನೋಡಿದ್ದೀರಿ. ಅದೇ ರೀತಿ ಅದಕ್ಕಿಂತಲೂ ಕೆಲವರು ಈ ಕಾರ್ಗಳ ಮುಖಾಂತರ ಯಾತ್ರೆಯನ್ನು ಮಾಡೋದನ್ನು ನೋಡಿದಿರಿ. ಆದರೆ ಹಾಗೆ ಅಕ್ಕಪಕ್ಕದ ಜಿಲ್ಲೆ ಒಂದು 100 ಕಿಲೋಮೀಟ್ರು, 200 ಕಿಲೋಮೀಟ್ರ್, 300 ಕಿಲೋಮೀಟ್ರ್ ಕೊನೆಯವರೆಗೆ ಒಂದು ಯಾವುದೇ ಬರಿಗೈಯಲ್ಲಿ ಪಾದಯಾತ್ರೆಯನ್ನು ಮಾಡೋದು ನೀವು ನೋಡಿದಿರಿ. ಆದರೆ ಕೇದಾರಲಿಂಗ ಕುಂಬಾರವರು ನಡೀತಕ್ಕಂಥದ್ದು ಒಂದು 60 ಕೆಜಿಯ ಗೋಧಿ ಮೂಟೆಯನ್ನು ಹೊತ್ತುಕೊಂಡು ಒಂದು ಪಾದಯಾತ್ರೆ ಮಾಡಿದ್ದಾರೆ ಅನ್ನೋದು ದೊಡ್ಡ ಒಂದು ರೆಕಾರ್ಡ್ ಇದು. ಇವರ ಮಾಡಿರ್ತಕ್ಕಂಥ ಸಾಧನೆ ಯಾರಿಂದಲೂ ಅಳಿಸಲಾಗದಂಥ ಸಾಧನೆ ಅನ್ನಬಹುದು ಇವರಿಗೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕೆಲವೇ ಕೆಲವೇ ನಿಮಿಷಗಳು ವಿಶ್ರಾಂತಿ ಪಡೆದುಕೊಂಡು ಹಾಗೆ ಇವರ ಪ್ರಯಾಣ ಮುಂದುವರಿಸಿದ್ದಾರೆ. ಇಲ್ಲಿ ನೋಡಬಹುದು, ಉಳಿದವರು ಅವರನ್ನು ಮೂಟೆಯನ್ನು ತಲೆಯ ಮೇಲೆ ಎತ್ತುತ್ತಾ ಇರೋದು ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಹಾಗೆ ಮತ್ತೆ ಮುಂದೆ ಕಂಟಿನ್ಯೂ ಇವರ ಪಾದಯಾತ್ರೆಯನ್ನು ಕಂಟಿನ್ಯೂ ಮಾಡಿದ್ದಾರೆ. ಮುಂದೆ ಬರ್ತಕ್ಕಂಥ ಗ್ರಾಮಗಳು ಯಾವಂದ್ರೆ ಪವನರ, ಖಾನಾಪುರ, ಗೋಡಾಪುರ, ಲಾಸ್ಟಿಗೆ ಶೇಲು ಎಂಬ ತಾಲೂಕು ಕೇಂದ್ರದಲ್ಲಿ ವಾಸ್ತವ್ಯ ಹೂಡಲಿದ್ದಾರೆ. ಸೇಲು ಎಂಬ ಪಟ್ಟಣವು ವರ್ಧಾ ಜಿಲ್ಲೆಯ ಬಳಿ ಬರ್ತಕ್ಕಂಥ ಒಂದು ತಾಲೂಕು ಕೇಂದ್ರ. ಕೇದಾರಲಿಂಗ ಕುಂಬಾರ ಹಾಗೂ ಸಂಗಡಿಗರ ಪಾದಯಾತ್ರೆ ಇಲ್ಲಿವರೆಗೆ 17 ದಿನವಾಯಿತು. 17 ದಿನದಲ್ಲಿ 607 ಕಿಲೋಮೀಟರ್ ಪ್ರಯಾಣಿಸಿದಂತಾಗಿದೆ. ವೀಕ್ಷಕರ, 607 ಕಿಲೋಮೀಟರ್ ಪ್ರಯಾಣಿಸಿದ್ದು ಇದು ಸಾಮಾನ್ಯ ವಿಷಯ ಅಂತೂ ಅಲ್ವೇ ಅಲ್ಲ. 17 ದಿನವೂ ಅತಿ ಹೆಚ್ಚು ಪಾದಯಾತ್ರೆ ಮಾಡಿದಂತಾಗಿದೆ. ಈ ದಿನ ರಾತ್ರಿ 9:30 ಗಂಟೆ ಆದರೂ ಕೂಡ ಅವರ ಪಾದಯಾತ್ರೆಯನ್ನು ನಿರಂತರವಾಗಿ ಪ್ರಯಾಣಿಸಿದ್ದಾರೆ. ವೀಕ್ಷಕರೇ, ಯಾರ್ಯಾರು Madhukumar Patil channel ಸಬ್ಸ್ಕ್ರೈಬನ್ನು ಮಾಡಿಕೊಂಡಿಲ್ಲ ಅವರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಒತ್ತಿ. ಹಾಗೆ ನಿಮ್ಮ ಆತ್ಮೀಯರ ಸ್ನೇಹಿತರಿಗೆ ಈ ವಿಡಿಯೋವನ್ನು ಆದಷ್ಟು ಆದಷ್ಟು ಜನಗಳಿಗೆ ಶೇರ್ ಮಾಡಿ. ಯಾಕಂದರೆ ಕೇದಾರಲಿಂಗರ ಕುಂಬಾರ ಅವರ ವಿಡಿಯೋವನ್ನು ಪ್ರತಿಯೊಬ್ಬರು ನೋಡಬೇಕು. ಹಾಗೆ ವೀಕ್ಷಣೆ ಮಾಡೋದ್ರಿಂದ ಅವರ ಪಾದಯಾತ್ರೆಯನ್ನು ನೋಡಬಹುದು.